ಈಗ ಈಗಾಗಲೇ ಶಾಸಕರಾದ ನಾರಾಯಣಸ್ವಾಮಿ ಅವರು ಹೇಳಿದ್ದಾರೆ, ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಹಾಕ ಮೊದಲು ಒಂದು ವಾರದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡುವಂಥ ಕಾರ್ಯಕ್ರಮ ಇದೆಯಲ್ಲ, ಅದು ಕಾನೂನು ಬಾಹಿರ. ನಾವು ಚುನಾವಣೆಯಲ್ಲಿ ಘೋಷಣೆ ಮಾಡಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಹೇಳಿ ಇಂತಿಂಥದ್ದು ಮಾಡ್ತೀವಿ ಅಂತ ಗೆದ್ದು ಬಂದ ಮೇಲೆ ನಾವು ಕೊಟ್ಟಿದ್ದೀವಿ. ಅವರು ಗೆಲ್ಲೋದಕ್ಕೆ ಓಟ್ಗೆ ದುಡ್ಡು ಕೊಟ್ಬಿಟ್ಟಿದ್ದಾರೆ, ಇಷ್ಟೇ ಡಿಫ್ರೆನ್ಸ್.
ಸರ್, ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ನಡೆದ ಚುನಾವಣೆಗಳು ಬಹುತೇಕ ತೊಂಬತ್ತೈದು ಚುನಾವಣೆಗಳು ಸೋಲಾಗಿದೆ ಅಂತ ಹೇಳ್ತಾರೆ.
ಇದು ಕಾನೂನು ಬಾಹಿರ ಅನ್ನೋದನ್ನು ನಿಮಗೂ ಅರ್ಥ ಆಗ್ತಾ ಇದೆ. ಯಾವುದೇ ಒಂದು ಚುನಾವಣೆಯಲ್ಲಿ ಚುನಾವಣೆಗೆ ಮೊದಲು ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ಗೆದ್ದು ಬಂದ ಮೇಲೆ ಅದನ್ನು ಜಾರಿ ಮಾಡ್ತಾರೆ. ಅವ್ರು ಹಾಗೆಲ್ಲ ಮಾಡಿರೋದು. ಇದನ್ನು ನಿಜವಾಗಲೂ ಕೂಡ ಇದು ಎಲೆಕ್ಷನ್ಗೆ ಅವರು ದುಡ್ಡು ಕೊಟ್ಟು ಗೆದ್ದಂಗೆ ಆಯಿತು. ಸರ್ಕಾರದ ಹಣವನ್ನು ಚುನಾವಣೆಗಾಗಿ ಅದನ್ನು ಖರ್ಚು ಮಾಡಿದ್ದಾರೆ ಅನ್ನೋದು ಜನಜಾಗೃತವಾಗಿದೆ. ಓಟು ಚೋರಿ ವಿಷಯ ಇದ್ದೇ ಇದೆ. ಹೋದ ಎಲೆಕ್ಷನ್ನಲ್ಲಿ ನೂರ ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ. ಅದೀಗ ಡೀಟೇಲ್ ಎನ್ಕ್ವೈರಿ ಆಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಅದರ ಬಗ್ಗೆ ಸ್ಪಂದಿಸ್ತಾ ಇಲ್ಲ, ಸತ್ಯಾಂಶವನ್ನು ಹೊರಗಿಡ್ತಾ ಇಲ್ಲ. ಎಲೆಕ್ಷನ್ ಟೈಮ್ ಒಂದಾದರೂ ಒಂದು ತಂತ್ರ ಮಾಡಿ ಜನರನ್ನ ದಾರಿ ತಪ್ಪಿಸಿ ಈ ರೀತಿ ಗೆಲುವನ್ನು ಸಾಧನೆ ಮಾಡ್ತಾ ಇದ್ದಾರೆ. ಇದೆಲ್ಲ ಟೆಂಪ್ರರಿ ಆಗಿರ್ತದೆ, ಪರ್ಮನೆಂಟ್ ಆಗಿರೋದಿಲ್ಲ. ಅದರಿಂದ ಕರ್ನಾಟಕದ ಮೇಲೆ ಯಾವ ಪರಿಣಾಮನಾಗಲ್ಲ. ನಮ್ಮ ಸರ್ಕಾರ ಸುಭದ್ರವಾಗಿದೆ. ಸಿದ್ದರಾಮಯ್ಯನವರು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಅವರು ಕೂಡ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವ್ರ ಜೊತೆಯಲ್ಲಿದ್ದೀವಿ. ಇಲ್ಲಿ ಯಾವ ಥರದ ಪರಿಣಾಮನ ಬೀರೋದಿಲ್ಲ. ನಾವು ಬರುವಂಥ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಚುನಾವಣೆಗೆ ಸನ್ನದ್ಧರಾಗಬೇಕು. ಕಾರ್ಯಕರ್ತರಿಗೆ ನಾವು ಅವರಿಗೆ ಒಂದು ಮನವಿಯನ್ನು ಮಾಡಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ಐದು ಗ್ಯಾರಂಟಿಗಳನ್ನ ನಾವು ನುಡಿದಂತೆ ನಡೆದು ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೀವಿ. ಅದಕ್ಕಾಗಿ ಪ್ರತಿ ವರ್ಷ ಐವತ್ತು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಖರ್ಚು ಮಾಡ್ತಾ ಇದ್ದೀವಿ.
ಈ ಒಂದು ವಹಿವಾಟಿನಲ್ಲಿ ದುಡ್ಡು ಖರ್ಚು, ವ್ಯವಹಾರ, ವ್ಯಾಪಾರದಲ್ಲಿ ಕರ್ನಾಟಕ ರಾಜ್ಯ ಈ ಗ್ಯಾರಂಟಿಗಳು ಕೊಟ್ಟ ಮೇಲೆ ಮೊದಲನೇ ಸ್ಥಾನದಲ್ಲಿ. ಜನ ಎಲ್ಲ ನೆಮ್ಮದಿಯಾಗಿದ್ದಾರೆ, ಎಲ್ಲರೂ ನೆಮ್ಮದಿಯಾಗಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ಸಾಮಾನ್ಯ ಜನರಿಗೆ, ಅವಶ್ಯಕತೆ ಇರುವ ಜನರಿಗೆ ಸಹಾಯ ಮಾಡೋದನ್ನು ನಾವು ಮಾಡಿದ್ದೇವೆ. ಅದರಿಂದ ಜನ ಕೂಡ ನೆಮ್ಮದಿಯಾಗಿದ್ದಾರೆ. ಸರ್ಕಾರ ಭದ್ರವಾಗಿದೆ, ಯಾವ ಥರವಾದ ತಾಪತ್ರಯನೂ ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ನಮಗೆ ನಂಬಿಕೆ ಇದೆ. ನಾವಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀವಿ, ಮತ್ತೆ ಅಭಿವೃದ್ಧಿ ಕಡೆ ಕಡೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ಅಭಿವೃದ್ಧಿ ಕೂಡ ಹಣವನ್ನು ಕೊಡ್ತಾ ಇದ್ದೀವಿ. ಕುಡಿಯೋ ನೀರಾಗಲಿ, ರಸ್ತೆ ಆಗಲಿ, ಇವೆಲ್ಲಕ್ಕೂ ಕೂಡ ಹಣವನ್ನು ಒದಗಿಸ್ತಾ ಇದ್ದೀವಿ. ಆದ್ದರಿಂದ ನಾವು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರ್ತೇವೆ.
ಸೊರಕೆ ಸೊರಕೆ ಅವರು ಜಿಲ್ಲಾ ಪ್ರವಾಸ ಇದೆ, ಬಗ್ಗೆ ತಿಳಿಸ್ತೀವಿ.
ಸರ್ಕಾರವರು ಇವರ ಕಮಿಟಿ ಎಲ್ಲ ಮಾಡಿದ ತಕ್ಷಣ ಎಲ್ಲ ಪ್ರವಾಸವನ್ನು ಮಾಡ್ತಾರೆ. ನಾವೆಲ್ಲ ಕೂಡ ಅವ್ರಿಗೆ ಸಹಕರಿಸ್ತೀವಿ. ಅವರು ಎನ್ ಎಸ್ ಎ ಯೂತ್ ಕಾಂಗ್ರೆಸ್ನಿಂದ ಬೆಳೆದಂಥವರು, ಪಕ್ಷವನ್ನು ಬಲಿಷ್ಠವಾಗಿ ಕಟ್ಟುವುದರಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಅದಕ್ಕೆ ಸಂಪೂರ್ಣವಾದ ಸಹಕಾರ ಕೋಲಾರ ಜಿಲ್ಲೆಯ ನಾವೆಲ್ಲ ಶಾಸಕರು, ಮುಖಂಡರು, ಪಕ್ಷ ಅವರ ಜೊತೆಯಲ್ಲಿ ನಿಂತು ಈ ಪ್ರಚಾರ ಸಮಿತಿಯನ್ನು ಕೂಡ ದೊಡ್ಡ ಪ್ರಮಾಣದಲ್ಲಿ ಬಲಪಡಿಸುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ಪವರ್ ಶೇರಿಂಗ್ ಆಗುತ್ತೆ ಸರ್. ಇವತ್ತು ಸಿ ಎಂ ಸಹ ಡೆಲ್ಲಿ ಹೋಗಿರೋದು. ಅಂದ್ರೆ ಏನು, ಬಿಹಾರದ ಬಿಹಾರದಲ್ಲಿ ಕಾಂಗ್ರೆಸ್ ಹಿನ್ನಡೆ ಆಗಿದೆ, ಅದರ ಎಫೆಕ್ಟ್ ಏನಾದರೂ ಪವರ್ ಶೇರಿಂಗ್ ಆಗುತ್ತಾ ಸರ್ ರಾಜ್ಯದಲ್ಲಿ?
ಪವರ್ ಶೇರಿಂಗು ಇವೆಲ್ಲ ವಿಷಯಗಳಿಗೂ ಹೈಕಮಾಂಡ್ ಉತ್ತರ ಕೊಡ್ತಾ ಇದೆ. ನಾವು ಜವಾಬ್ದಾರಿ ಜಾಗದಲ್ಲಿದ್ದೀವಿ, ಏನು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಈ ಹೈ ಈ ಹೈಕಮಾಂಡ್ನವರು ಯಾವುದಾದ್ರು ತೀರ್ಮಾನ ಮಾಡೋದು ಅವರೇ ಇರೋದ್ರಿಂದ ನಾವು ಮಧ್ಯದಲ್ಲಿ ಈ ರೀತಿ ಆಗ್ತದೆ ಅಂತ ಹೇಳೋದು ಅಪ್ರಸ್ತುತವಾಗ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಹೈಕಮಾಂಡ್ ಶಿಸ್ತಿನ ಸಿಪಾಯಿಗಳ ಕೆಲಸ ಮಾಡ್ತೀವಿ. ಮಂತ್ರಿಗಳು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೇವೆ.
ಡಾಕ್ಟರ್ ರಮೇಶ್.